Shivamogga ಜಿಲ್ಲೆಯ ಸಾಗರ ತಾಲೂಕಿನ ಇರುವಕೆಯಲ್ಲಿರ್ತಕ್ಕಂಥ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಇರ್ತಕ್ಕಂಥ ಕೃಷಿ ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕಳೆದ ಎರಡೂವರೆ ಮೂರು ತಿಂಗಳಿಂದ ಕಾರ್ಯಾನುಭವ ಅಂಥೇಳಿ ಹಳ್ಳಿನಲ್ಲಿ ಕೃಷಿ, ಗ್ರಾಮೀಣ ಕೃಷಿ ಕಾರ್ಯಾನುಭವ ಅಂತೇಳಿ ಹಳ್ಳಿಗಳಲ್ಲಿ ಉಳಿದು ಹಳ್ಳಿಗಳಲ್ಲಿ ರೈತರ ಜೊತೆ ಸಂಪರ್ಕ ಸಾಧಿಸಿ ಕೃಷಿಯ ಬಗ್ಗೆ ಇನ್ನಷ್ಟು ಇನ್ನಷ್ಟು ಅರಿವನ್ನು ಪಡೆತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಇಡೀ ಈ ಹೊಸನಗರ ಭಾಗದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸ ಇಲ್ಲಿ ಸಾರ್ವಜನಿಕರಿಂದ ಸಹ ಪ್ರಶಂಸೆಗೆ ಪಾತ್ರವಾಗಿದೆ. ಒಟ್ಟು ಐದು ತಂಡಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ವಿದ್ಯಾರ್ಥಿ ತಂಡಗಳ ನಾಯಕರು ನಮ್ಮ ಜೊತೆಗಿದ್ದಾರೆ. ಅವರ ಅನುಭವ ಹೇಗಿತ್ತು ಅಂತ ಕೇಳೋಣ. ಈಗ ನಿಮಗೆ ಈ ಕೃಷಿ ಕಾರ್ಯಾನುಭವ ಏನಿತ್ತು, ಇದು ನಿಮಗೆ ಅನುಭವ ಹೇಗಿತ್ತು, ಹೇಗನ್ನಿಸ್ತು?
ಹಾಂ ಸರ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾಲ್ಕನೇ ವರ್ಷದ ಬಿ ಎಸ್ ಸಿ ಕೃಷಿ ವಿದ್ಯಾರ್ಥಿನಿ. ನಮಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಅಂತ ಹೇಳಿ ನಾ ಮೂರು ತಿಂಗಳು ಆಯೋಜಿಸಿದ್ರು. ಐದು ಹಳ್ಳಿಗಳನ್ನು ಚೂಸ್ ಮಾಡಿದರು. ಅದೆರಡು ಕೋಡೂರು, ರಿಪ್ಪನ್ಪೇಟೆ, ಚಿಕ್ಕಜೇನಿ ಮತ್ತು ಮಾರುತಿಪುರ ಗ್ರಾಮ ಪಂಚಾಯಿತಿ ಕೆಳಗಡೆ ಬರುವಂತಹ ಐದು ಹಳ್ಳಿಗಳಲ್ಲಿ ಒಂದು ಶಿಬಿರವನ್ನು ಆಯೋಜಿಸಿದರು. ನಮಗೆ ಅಲ್ಲಿನ ಕೆಲಸ ಹೇಗಿತ್ತಂತ ಹೇಳಿದ್ರೆ, ನಾವು ರೈತರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು ಮತ್ತು ನಮಗೆ ಗೊತ್ತಿರುವಂಥದ್ದನ್ನು ಅವರಿಗೆ ತಿಳಿಸುವಂಥದ್ದು. ನಾವು ತಿಳಿಸೋದಕ್ಕಿಂತ ಹೆಚ್ಚಾಗಿ ಅವರಿಂದ ನಾವು ಕಲ್ತಿದ್ದೇ ಹೆಚ್ಚು. ನಾವು ಹೇಗೆ ಶಾಲೆಯಲ್ಲಿ ಅಥವಾ ಕಾಲೇಜ್ನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಕಲಿತಾ ಇದ್ದೀವೋ ಅದನ್ನು ನಾವು ಪ್ರಾಯೋಗಿಕವಾಗಿ ಹಳ್ಳಿಯಲ್ಲಿ ನಾವು ಕೆಲಸ ಮಾಡೋದ್ರ ಮುಖಾಂತರ ನಾವು ಕಲ್ತಿದ್ದಾಯಿತು. ಅಲ್ಲಿ ಫಸ್ಟಿಗ ನಾವು ಹಳ್ಳಿ ಅಂತ ಹೋದಾಗ ಅಲ್ಲಿ ನಾವು ಅಲ್ಲಿ ಹೇಗೆ ಜನರಿಗೆ ಪರಿಚಯ ಆಗಬೇಕು ಅಂತ ಹೇಳಿ ಕೆಲವೊಂದಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿ ಫಸ್ಟು ಹಳ್ಳಿಯ ಜನರನ್ನು ಅವರ ಮನಸ್ಸನ್ನು ನಾವು ಗೆಲ್ತಾ ಹೋಗ್ತೇವೆ. ನಂತರ ಅವರಿಗೆ ಕೃಷಿಯ ಕೃಷಿಯ ಬಗ್ಗೆ ಅರಿವನ್ನು ಮೂಡಿಸೋದಕ್ಕಾಗಲಿ, ಗುಂಪು ಚರ್ಚೆ ಆಗಲಿ ಅಥವಾ ವಿಧಾನ ಪ್ರಾತ್ಯಕ್ಷಿಕೆ ಅಂದರೆ ಡೆಮಾನ್ಸ್ಟ್ರೇಷನ್ಸ್ಗಳು ಮತ್ತು ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ಅವರಿಗೆ ನಾವು ಅರಿವು ಮೂಡಿಸೋದಕ್ಕೆ ಕೆಲವೊಂದಷ್ಟು ಅಂದರೆ ಕ್ಷೇತ್ರ ಭೇಟಿಗಳನ್ನು ಸಹ ಮಾಡಿ ಅವರಿಂದ ನಾವು ಮಾಹಿತಿಯನ್ನು ಪಡೆದುಕೊಂಡ್ವಿ. ಮತ್ತು ಇದರಿಂದ ಮಾಹಿತಿಯನ್ನು ತಿಳಿದುಕೊಂಡು ತಿಳಿದುಕೊಂಡಂತಹ ರೈತರು ಸಹ ಕೆಲವೊಂದೊಂದು ಈಗ ಉದಾಹರಣೆಗೆ ಅಣಬೆ ಕೃಷಿ ಅಂತಾಗಲಿ ಮತ್ತು ಈ ಅಜೋಲಾ ಕೃಷಿ ಅಂತಾಗಲಿ, ಈ ರೀತಿ ಕೆಲವೊಂದು ಟೆಕ್ನಾಲಜಿಗಳನ್ನು ಅವರು ಕೂಡ ಅವರಲ್ಲಿ ಅಳವಡಿಸಿಕೊಂಡು ಅವರ ಒಂದು ತೋಟಗಳಲ್ಲಿ ಅಭಿವೃದ್ಧಿಪಡಿಸಿಕೊಂಡು ನಮ್ಮ ಒಂದು ಯೋಜನೆಗೆ ಸಹಕರಿಸಿದರು. ಜನರ ಜೊತೆ ಬೆರೆತು ನಾವು ಕಲ್ತಿದ್ದು ಒಂದು ನಮಗೆ ಖುಷಿ ತಂದಂತಹ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಈಗ ನೀವು ಹಳ್ಳಿಗಳಲ್ಲಿ ಹೋಗಿ ವಾಸ್ತವ್ಯವನ್ನು ಮಾಡಿ ರೈತರ ಜೊತೆ ಸಂವಹನ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಅಲ್ಲಿ ಗಮನಿಸಿದಂಥ ಪ್ರಮುಖವಾದ ಅಂಶಗಳು ಯಾವ್ದು?
ಮೊದಲನೆಯದಾಗಿ ಏನು ಅಂತ ಅಂದರೆ, ಮ ರೈತರು ನಮ್ಮ ಗುಂಪು ಚರ್ಚೆಗಳಿಗೆಲ್ಲ ಬರ್ತಾಯಿದ್ರು, ಸಕ್ರಿಯವಾದ ಒಂದು ಪಾರ್ಟಿಸಿಪೇಷನ್ನ ತೋರಿಸ್ತಾ ಇದ್ದರು. ಮೊದಲನೇದಾಗಿ ನಾವು ನಮಗೆ ಅವ್ರ ಜೊತೆ ಮಾತಾಡಲಿಕ್ಕೆ ಹಿಂಜರಿಕೆ ಆಗ್ತಾಯಿತ್ತು, ಯಾಕಂದರೆ ನಾವು ಅವಾಗ ತಾನೇ ಈ ಕಾಲೇಜಿಂದ ಹಳ್ಳಿಗೆ ಬಂದದ್ದ ಕಾರಣ. ಆಮೇಲೆ ಆಮೇಲೆ ರೈತರ ಜೊತೆ ಒಡನಾಟ ಬೆಳೀತಾ ಬೆಳೀತಾ ಅವರು ನಮ್ಮೊಂದಿಗೆ ಚರ್ಚೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕೆ ಈ ಥರ ಯಾಕೆ ಮಾಡಬೇಕು ಮೇಡಮ್, ಈ ಥರ ಯಾಕೆ ಮಾಡಬೇಕು, ಈ ಒಂದು ಪದ್ಧತಿನ ಅನುಸರಿಸಿದ್ರೆ ನಮಗೆ ಎಷ್ಟು ಇಳುವರಿ ಬರ್ತದೆ ಅಂತ ನಮ್ಮೊಡನೆ ಅವರು ಚರ್ಚೆ ಮಾಡಲಿಕ್ಕೆ ಶುರು ಮಾಡಿದಾಗ ಅವರಿಗೆ ಸಹ ನಾವು ಹೊಸ ಸಂಗತಿ ಹೇಳಿಕೊಟ್ವಿ. ಮತ್ತು ಅವರು ಮೊದಲನೇದಿಂದ ಏನು ಮಾಡ್ಕೊ ಬರ್ತಿದ್ರಲ್ಲ ಕೃಷಿಯಲ್ಲಿ ಪದ್ಧತಿಗಳನ್ನು, ಅದನ್ನು ಅವರು ನಮಗೆ ಪ್ರಾತ್ಯಕ್ಷಿಕವಾಗಿ ತೋರಿಸಿಕೊಟ್ರು. ಹೀಗೀಗೆ ಮಾಡ್ಬೋದು, ನಾವು ಹೀಗೆ ಮಾಡಿದ್ದಕ್ಕೆ ನಮ್ಗೆ ಈ ಥರ ಫಲಿತಾಂಶ ಬಂತು ಅಂತ ಅವರು ಹೇಳ್ಕೊಟ್ರು. ಸೊ ಈಗ ಈ ಗ್ರಾಮೀಣ ಕೃಷಿ ಕಾರ್ಯಾನುಭವದಲ್ಲಿ ನಾವು ನಾವು ಅವರಿಗೆ ಕಲಿಸಿದ್ದಕ್ಕಿಂತ ರೈತರಿಂದ ನಾವೇ ತುಂಬ ಕಲ್ತಿದ್ದೀವಿ ಅಂತ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.
ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ, ನಾಲ್ಕನೇ ವರ್ಷದ ವಿದ್ಯಾರ್ಥಿನಿ ಸರ್.
ನೀವು ಹಳ್ಳಿ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ನೀವು ಎದುರಿಸಿದಂಥ ಸವಾಲುಗಳು ಯಾವುದು? ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಾಗರ್, ನಾನು ನಾಲ್ಕನೇ ವರ್ಷ ವಿದ್ಯಾರ್ಥಿ. ಸಮಸ್ಯೆಗಳೇನೆಂದರೆ, ಮೊದಲನೇದಾಗಿ ರೈತರಿಗೆ ಇಂಥ ಒಂದು ವಿಚಾರಗಳು ತಿಳಿದಿರೋ ತಿಳಿದಿಲ್ಲ ಅಂತ ಅಂಥದ್ದು ಇಲ್ಲ. ಆದರೆ ಅವರು ಅದನ್ನು ಈ ಪ್ರಾಕ್ಟಿಕಲ್ ರೀತಿಯಲ್ಲಿ ಅಳವಡಿಸುವಲ್ಲಿ ಎಲ್ಲೋ ಒಂದು ಕಡೆ ತಪ್ಪಾಗಿ ಅವರು ತಪ್ಪಾಗುತ್ತಾರೆ. ಅದನ್ನು ನಾವು ಯಾವ ರೀತಿ ಸರಿಪಡಿಸ್ಬೋದು ಎಂಬುದು ಅದರ ಅದು ನಮಗೆ ದೊಡ್ಡ ಚಾಲೆಂಜ್ ಆಗಿತ್ತು. ರೈತರಿಗೆ ನಾವು ಹೇಳ್ತೀವಿ, ಇದು ಈ ರೀತಿಯಾಗಿ ಅಡಿಕೆ ಸಿಪ್ಪೆಯಲ್ಲಿ ಗೊಬ್ಬರ ತಯಾರಿಸಬಹುದು ಅಂತ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಅದಕ್ಕೆ ಒಂದು ನಿರ್ದಿಷ್ಟವಾದ ಹೈಟ್, ಬ್ರೆಡ್ತ್ ಎಲ್ಲ ಬೇಕಾಗುತ್ತೆ. ಅವ್ರೇನು ಮಾಡ್ತಾರೆ, ಅವರು ಅವರಿಗೆ ಬೇಕಾಗಿರೋ ಡೈಮೆನ್ಷನಲ್ಲಿ ಅದನ್ನು ತಯಾರಿಸಿಬಿಟ್ಟು ಅಲ್ಲಿ ಅವರು ಅದು ಅದು ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ಈ ರೀತಿಯಾಗಿ ನಾವು ಅದನ್ನು ಸರಿಯಾದ ವಿಧಾನವನ್ನು ಅವರಿಗೆ ತಿಳಿಸಿಕೊಟ್ಟು ಅವರಿಗೆ ಎಲ್ಲ ಯಾವ ರೀತಿಯಲ್ಲಿ ಮಾಡಬೇಕೆಂದು ತಿಳಿಸಿಕೊಟ್ಟೆವು.
ನಿಮ್ಮ ಹೆಸರೇನು?
ಸರ್, ನನ್ನ ಹೆಸರು ವೀರೇಶ್ ಅಂತ.
ಈಗ ಅಲ್ಲಿ ನೀವು ಹಳ್ಳಿಗಳಿಗೆ ಹೋದಾಗ ಅಲ್ಲಿ ನೀವು ಎದುರಿಸಿದಂಥ ಸವಾಲುಗಳು, ನೀವು ಒಂದು ಥಿಯರಿ ಕಟ್ ಥಿಯರಿಟಿಕಲ್ಲಾಗಿ ಕ್ಲಾಸ್ ರೂಮಲ್ಲಿ ಕೇಳಿರ್ತೀರಿ, ಈಗ ಮತ್ತು ಪ್ರಾಕ್ಟಿಕಲಾಗಿ ನೀವು ಹಳ್ಳಿಗಳಿಗೆ ಬರ್ತೀರಿ. ನೀವು ಎರಡನ್ನೂ ಒಂದು ಸಮನ್ವಯ ಸಾಧಿಸ್ಬೇಕಾದ್ರೆ ನಿಮಗಲ್ಲಿ ಏನು ಅನಿಸ್ತು, ಏನು ನೀವು ಅನುಭವಿಸಿದ ಸಂಕಷ್ಟ ಏನದು?
ಸರ್, ನಾವು ಮೂರು ವರ್ಷ ಅಲ್ಲಿ ಥಿಯರಿ ಕಲ್ತಿದ್ವಿ ಸರ್. ಇಲ್ಲಿ ಫೋರ್ತ್ ಇಯರ್ ನಮಗೆ practical experience practical experience sir ನಮಗೆ. ಮೂರು ವರ್ಷ ಏನು ಥಿಯರಿ ಕಲ್ತಿದ್ವಿ ಸರ್, ಅದು ಓದಿ ರಾತ್ರಿ ಓದಿ ಬೆಳಗ್ಗೆ ಪಾಸ್ ಆಗ್ಬೋದಿತ್ತು. ಇನ್ನು ನಾಲ್ಕನೇ ವರ್ಷ ಅಂದರೆ ಹೋಗಿ ಹಳ್ಳಿಗೆ ಹೋಗಿ ಹಳ್ಳಿ ಹಳ್ಳಿ ಜನರ ಕಷ್ಟ ಏನು, ಅವ್ರು ಪಡ್ತಾರ ಪಡ್ತಕ್ಕಂಥ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ ಸರ್. ಅಲ್ಲಿ ಏನೋ ಕುತ್ಕೊಂಡು ಹೇಳ್ಬೋದು ಸರ್ ನಾವು, ಹಳ್ಳಿ ಜನ ಹಿಂಗೆ ಮಾಡ್ತಾರೆ, ಇಷ್ಟು ಬೆಳೀತಾ ಬೆಳೀತಾರೆ, ಅಷ್ಟು ಬೆಳೀತಾರೆ, ಇಷ್ಟು ಬೆಳೀತಾರೆ ಅಂತ. ನಾವೇ ಹೋಗಿ ಪ್ರಾಕ್ಟಿಕಲ್ಲಾಗಿ ಒಂದು ದಿವಸ ಕೆಲಸ ಮಾಡೋಕ್ಕಾಗಲ್ಲ ಸರ್, ಎರಡು ತಾಸು ಬಿಸ್ಲಾಗ ನಿಲ್ಲೋಕ್ಕಾಗಲ್ಲ ಸರ್ ನಮ್ಮ ಕೈಯಲ್ಲಿ. ಅವ್ರು ಎಷ್ಟು ಕಷ್ಟಪಡ್ತಾರೆ ಏನು ಅಂತ ಎಲ್ಲ ಗೊತ್ತಾಯ್ತು ಸರ್ ನಮಗೆ.
ನಿಮ್ಮ ಹೆಸರು?
ನನ್ನ ಹೆಸರು ತ್ರಿಶೂಲ್.
ನಿಮಗೆ ಅಲ್ಲಿ ಏನು ಅನಿಸ್ತು ಹಳ್ಳಿಗಳಿಗೆ ಹೋಗಿದ್ದಾಗ?
ನಮಗೆ ಮುಖ್ಯವಾಗಿ ಗಮನಿಸಿದ ಅಂಶವೇನಂತಂದರೆ, ನಾವು ಪಠ್ಯದಲ್ಲೇ ಕಲಿತಿದ್ದೇ ಒಂದಾದರೆ, ಅಲ್ಲಿ ಹೋಗಿ ಹೊಲದಲ್ಲಿ ನೋಡಿದ್ದೇ ನಮ್ಮದು ಬೇರೆ ಅನುಭವ ಆಗಿತ್ತು. ಯಾಕಂತಂದರೆ ನಾವು ನೋಡಿದ್ದೆಲ್ಲ ಅಲ್ಲಿ ನಮಗೆ ಬೇರೆ ರೀತಿಯೇ ಆಗಿತ್ತು. ಯಾಕಂತಂದರೆ ರೋಗ ಮತ್ತು ಕೀಟಗಳು, ರೈತರು ಅದಕ್ಕೆ ಹೇಗೆ ನಿರ್ವಹಣೆ ಮಾಡುತ್ತಿದ್ದರು ಮತ್ತು ನಾವು ಅದನ್ನು ಏನು ಓದಿದ್ವೋ ಅದು ಭಾಳಷ್ಟು ವ್ಯತ್ಯಾಸ ಇತ್ತು. ಆಮೇಲೆ ಇಲ್ಲಿಯ ಹವಾಮಾನಕ್ಕೆ ಅದರ ಯಾವ್ಯಾವ ಬೆಳೆಗಳಿದ್ದವು ಅದರ ಬಗ್ಗೆಯೂ ನಮಗೆ ಜಾಸ್ತಿ ಮಾಹಿತಿ ಇರಲಿಲ್ಲ. ನಂತರ ಇಲ್ಲಿ ಬಂದು ನಾವು ರೈತರ ಹತ್ತಿರ ಬಂದು ಭಾಳಷ್ಟು ಮಾಹಿತಿಯನ್ನು ಕೂಡ ತಿಳ್ಕೊಂಡೆವು.
ಈಗ ಗ್ರಾಮೀಣ ಕೃಷಿ ಅನುಭವದಲ್ಲಿ ನೀವು ಐದು ಜನ ವಿದ್ಯಾರ್ಥಿಗಳು ತಂಡದ ನಾಯಕತ್ವ ವಹಿಸಿ ನಿಮ್ಮ ತಂಡದೊಂದಿಗೆ ಭಾಗವಹಿಸಿದ್ರಿ. ನಿಮಗೆ ಒಟ್ಟು ಈ ಗ್ರಾಮೀಣ ಕೃಷಿ ಈ ಕಾರ್ಯಾನುಭವ ಏನಿದೆ, ಇಲ್ಲಿ ಒಂದು ವಿಶೇಷವಾದ ಅನುಭವವನ್ನು ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಯಾರಾದರೂ ಶೇರ್ ಮಾಡ್ಬೋದಾ?
ವಿಶೇಷವಾದ ಅನುಭವ ಅಂತ ಹೇಳೋದ್ಕಿಂತ ನಮಗೆ ರೈತರ ಜೊತೆ ನಮ್ಮ ಬಾಂಧವ್ಯ ಹೆಚ್ಚಾಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅಂದರೆ ನಾವು ಮೂಲತಃ ಕೃಷಿಯ ಒಂದು ಬ್ಯಾಕ್ಗ್ರೌಂಡ್ನವ್ರು ಅಲ್ಲ, ವಿದ್ಯಾರ್ಥಿ ಸುಮಾರು ಜನ ವಿದ್ಯಾರ್ಥಿಗಳು ಕೃಷಿಯ ವಿದ್ಯಾ ಬ್ಯಾಕ್ಗ್ರೌಂಡ್ನವ್ರು ಅಲ್ಲದೆ ಇರೋದ್ರಿಂದ ನಮಗೆ ಫಸ್ಟ್ ಕೇಳ್ತಿದ್ರು, ನಿಮ್ಮದು ಜಮೀನು ಎಷ್ಟಿದೆ ಅಮ್ಮ, ಆ ಥರ ಎಲ್ಲ ಕೇಳ್ತಾಯಿದ್ರು. ಆಮೇಲೆ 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 ಹೋಗ್ತಾ ಎಷ್ಟು ಒಡನಾಟ ಅಂದರೆ ಅವ್ರದ್ದು ಮನೆಯಲ್ಲಿ ಭತ್ತದ ನಾಟಿ ಇದ್ದ ಕೆಲಸಕ್ಕೆಲ್ಲ ನಮ್ಮನ್ನು ಸಹ ಕರೆದಿದ್ದಾರೆ. ಅವ್ರ ಜೊತೆ ನಾವು ಭತ್ತದ ನಾಟಿನ ಮಾಡಿದ್ದೀವಿ, ಅಡಿಕೆ ಕೊಯ್ಲನ್ನು ಸಹ ಮಾಡಿದ್ದೀವಿ. ಈ ಥರ ಸುಮಾರಷ್ಟು ಅವರ ಕೆಲಸದಲ್ಲಿ ನಾವು ಸಹಾಯ ಮಾಡಿದ್ರಿಂದ ನಮಗೂ ಮತ್ತು ರೈತರಿಗೂ ತುಂಬ ಬಾಂಧವ್ಯ ಬೆಳೀತು ಈ ಗ್ರಾಮೀಣ ಕೃಷಿ ಕಾರ್ಯಾನುಭವದಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ನಮ್ಮಲ್ಲಿ ನಮಗೆ ಫಸ್ಟ್ ಗೊತ್ತಿದ್ದಿಲ್ಲ ಸರ್ ಈ ಈ ಥರ ಬೆಳೆ ಬೆಳಿಬೋದು ಅಂತ. ಅಂತರ ಬೆಳೆ ಸರ್, ಈಗ ಅಡಿಕೆಯಲ್ಲಿ ಅಂತರ ಬೆಳೆ ಬೆಳಿಬೋದು ಅಂತ ನಮ್ಮ ಭಾಗದಲ್ಲಿ ಬರೀ ಅಡಿಕೆ ಅಷ್ಟೇ ಹಾಕ್ತಾರೆ ಸರ್. ಈಗ multi tier system of cropping ಅಂತಾರೆ ಸರ್. ಅಡಿಕೆ, ಕಾಳುಮೆಣಸು ಮತ್ತು ಅಜೋಲ್ ಅಜೋಲಾ ಒಂದು ಸರ್. ಅಜೋಲಾ ಅಂದರೆ ಅದು ರೈಸ್ ಪ್ಯಾಡಿ ಬೆಳಿಬೇಕಾದ್ರೆ ಅಜೋಲಾ ಬೆಳಿತಾರೆ ಸರ್, ಅದ್ರ ಜೊತೆಗೆ ಮಾಡ್ಬೋದು. ಅದನ್ನ ಅಜೋಲಾ ಹೇಗೆ ಮಾಡ್ಬೇಕಂತ ಗೊತ್ತಿದ್ದಿಲ್ಲ ಸರ್, ಅದ್ರ ಬಗ್ಗೆ ಕಲ್ತ್ಕೊಂಡ್ವಿ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಗೊತ್ತಾಯಿತು. ಮತ್ತು ಅರೇಕಾ ಕಂಪೋಸ್ಟ್ ಆಗಿರ್ಬೋದು, ವರ್ಮಿ ಕಂಪೋಸ್ಟ್ ಆಗಿರ್ಬೋದು, ಪ್ರಾಕ್ಟಿಕಲ್ ಎಲ್ಲ ಕಲ್ತ್ವಿ ಸರ್ ನಾವು. ಫಸ್ಟಿಗೆಲ್ಲ ನಾವು ಹಂಗೆ ಕೇಳ್ತಿದ್ವಿ, ಅದೇನು ಬಿಡು ಆರಾಮ್ ಮಾಡ್ಬೋದು ಅಂತ. ಅಲ್ಲಿ ಹೋಗಿ ಇಳಿದು ಕಷ್ಟಪಟ್ಟು ಮಾಡಿದಾಗೆ ಗೊತ್ತಾಯ್ತು ಸರ್ ಎಷ್ಟು ಕಷ್ಟ ಇರ್ತೈತೆ ಅಂತ. ರೈತರು ಇದನ್ನೆಲ್ಲ ಹೇಗೆ ಮಾಡ್ತಾರೆ ಅಂತ ಈಗ ಗೊತ್ತಾಯ್ತು ಸರ್. ಫಸ್ಟಿಗೆ ಏನು ಗೊತ್ತಿದ್ದಿಲ್ಲ ಸರ್ ಅಷ್ಟೇ.
ಇದು ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಇರುವಕ್ಕಿಲಿರತಕ್ಕಂಥ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಅನುಭವಿಸಿದಂಥ ಕಾರ್ಯಾನುಭವದಲ್ಲಿ ಕಂಡಂಥ ಮಾತುಗಳು. ರೈತರ ಜೊತೆಗೆ ಸಂವಹನ ಸಾಧಿಸ್ತಾ ಜೊತೆಗೆ ರೈತರ ಜೊತೆಗೆ ಅವರು ಅರಿವನ್ನು ಸಹ ಸಹ ಕೃಷಿಯಲ್ಲಿ ಏನು ಮಾಡ್ಬೋದು ಅಂತ ಹೊಸ ಹೊಸ ಜ್ಞಾನವನ್ನು ಪಡೆದಿದ್ದಾರೆ ಮತ್ತು ಮತ್ತು ಭಾಳ ವಿಶೇಷವಾದ ಅನುಭವವನ್ನು ಪಡೆದಿದ್ದಾರೆ. ಭಾಳ ಮುಖ್ಯವಾಗಿ shivamogga ಜಿಲ್ಲೆಯ ಈ ಹೊಸನಗರ ತಾಲೂಕು ಮತ್ತು ಸಾಗರ ತಾಲೂಕಿನ ಸುತ್ತಮುತ್ತ, thirthahalli ತಾಲೂಕು ಸುತ್ತಮುತ್ತ ಈ ಮಲೆನಾಡಿನಲ್ಲೇ ರೈತರ ಜೊತೆಗೆ ಈ ಸುತ್ತಮುತ್ತ ಸಾರ್ವಜನಿಕರಲ್ಲೂ ಸಹ ಜಾಗೃತಿಯನ್ನು ಮೂಡಿಸಿದ್ದಾರೆ. ಅದನ್ನು ಸಾರ್ವಜನಿಕರು ಸಹ ತಮ್ಮ ಪ್ರಶಂಸೆಯ ಮಾತುಗಳಲ್ಲಿ ಹೇಳಿದ್ದಾರೆ. ಈ ಅನುಭವದಲ್ಲಿ ವಿದ್ಯಾರ್ಥಿಗಳನ್ನು ಎರಡೂವರೆ ತಿಂಗಳು ಮೂರು ತಿಂಗಳು ಒಂದು ಹಳ್ಳಿಯಲ್ಲಿ ಇರುವಾಗ ಮಾಡೋದು ಮತ್ತು ಅವರಿಗೆ ಅದಕ್ಕೆ ಬೇಕಾದಂಥ ಮಾನಸಿಕ ದೈಹಿಕ ತಯಾರಿಯನ್ನು ಮಾಡ್ಕೊಳ್ಳೋದಿಲ್ಲ, ಇದು ಭಾಳ ಮುಖ್ಯವಾದ ವಿಷಯ. ಇದ್ರ ಬಗ್ಗೆ ಒಟ್ಟು ಈ ಕಾರ್ಯಕ್ರಮದ ಗ್ರಾಮೀಣ ಕೃಷಿ ಕಾರ್ಯಾನುಭವದ ಕೋಆರ್ಡಿನೇಟರ್ಗಳಾದ ಶಶಿಕಲಾ ಅವರು ಮತ್ತು ಡಾಕ್ಟರ್ ಅರುಣ್ ಕುಮಾರ್ ಇದ್ದಾರೆ, ಅವ್ರನ್ನೇ ಕೇಳೋಣ. ಈ ಹೇಗೆ ಅವ್ರನ್ನ ಮೋಟಿವೇಟ್ ಮಾಡಿದರೆ ಮತ್ತು ಗ್ರಾಮಗಳ ಆಯ್ಕೆ ಹೇಗೆ ಮಾಡಿದರೆ?
ಸರ್, ಮುಖ್ಯವಾಗಿ ಗ್ರಾಮಗಳ ಆಯ್ಕೆ ಮಾಡುವಾಗ ಈ ನಮ್ಮ ಕೃಷಿ ಕಾಲೇಜಿಗೆ ಹತ್ತಿರದಲ್ಲಿರ್ತಕ್ಕಂಥ ಗ್ರಾಮಗಳು, ಹಾಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯುವಂಥ ಗ್ರಾಮಗಳನ್ನು ನಾವು ಆಯ್ಕೆ ಮಾಡ್ಕೊತೀವಿ. ಆಯ್ಕೆ ಮಾಡ್ಕೊಳ್ಳೋಕೆ ಹೋಗೋ ಹೊತ್ತಿಗೆ ನಾವು ಅವರಿಗೆ ಗ್ರಾಮ ಪಂಚಾಯಿತಿಯವರ ಸಂಪರ್ಕವನ್ನು ಮಾಡ್ತೀವಿ. ಎಲ್ಲಿ ನಮಗೆ ಗ್ರಾಮ ಪಂಚಾಯಿತಿಯವರ ಒಳ್ಳೆ ಸಹಕಾರ ಹಾಗೂ ರೈತರಿಗೆ ಕಲಿಬೇಕು ಅನ್ನೋ ಆಸಕ್ತಿ ಇರುವಂಥ ಗ್ರಾಮಗಳು, ಇದನ್ನು ನೋಡಿಕೊಂಡು ನಾವು ಹಳ್ಳಿಗಳನ್ನು ಆಯ್ಕೆ ಮಾಡಿದ್ದೀವಿ ಸರ್. ಅದೇ ಥರ ನಾವು ಐದು ಹಳ್ಳಿಗಳನ್ನು ಆಯ್ಕೆ ಮಾಡಿ ಮಕ್ಕಳನ್ನು ಐದು ತಂಡಗಳನ್ನಾಗಿ ಮಾಡಿ, ಮುಖ್ಯವಾಗಿ ನೀವು ಹೇಳ್ದಂಗೆ ನಾಲ್ಕು ಗೋಡೆಗಳ ಮಧ್ಯೆ ಕೃಷಿ ಪಾಠವನ್ನು ಕಲಿತ ಮಕ್ಕಳು ಹಳ್ಳಿಯಲ್ಲೇ ಉಳ್ಕೊಂಡು ಹಳ್ಳಿ ಜನರ ಜೊತೆ ಬೆರೆತು ಅವರು ಕೃಷಿಯನ್ನು, ಕೃಷಿಯ ಅನುಭವವನ್ನು ಪಡಿಬೇಕಾಗಿರುತ್ತೆ. ಅದಕ್ಕೆ ಮಾನಸಿಕವಾಗಿ ಮಕ್ಕಳನ್ನ ಸಿದ್ಧಗೊಳಿಸಿ ಮುಖ್ಯವಾಗಿ ಅವರಿಗೆ ಹೊಸ ಹೊಸ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಪ್ರೇರಣೆಯನ್ನು ಕೊಡ್ತೀವಿ. ಮುಖ್ಯವಾಗಿ ನಿಮ್ಗೆ ಹೇಳ್ದಂಗೆ ಎಲ್ಲ ಮನೆ ಮನೆಗಳಿಗೆ ಹೋಗಿ ರೈತರಿಗೆ ವಂದನೆಗಳನ್ನು ಸಲ್ಲಿಸಿ ರೈತ ದಿನವನ್ನು ಆಚರಣೆ ಮಾಡೋದು, ಪ್ಲಾಸ್ಟಿಕ್ ಮುಕ್ತ ಸಂಕ್ರಾಂತಿಯನ್ನು ಮಾಡೋದ್ರ ಮುಖಾಂತರ, ಮಣ್ಣೇ ಹೊನ್ನು ಅನ್ನೋ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ, ಹಾಗೆ ಮನೆ ಮನೆಗೋಗಿ ಅವರು ಬೆಳೆಯೋ ಸ್ಥಳೀಯ ಬೀಜಗಳನ್ನು, ತಳಿಗಳನ್ನು ಅವರು ಶೇಖರಣೆ ಮಾಡಿದ್ರು. ಅದಕ್ಕೆ ನಿಮ್ಮ ಧಾನ್ಯ ನಾವು ಧನ್ಯ ಅಂತ ಒಂದು ಕಾರ್ಯಕ್ರಮ. ಈ ರೀತಿ ವಿನೂತನವಾದ ಹಾಗೂ ಮಕ್ಕಳಿಗೆ ಆಸಕ್ತಿ ಬರುವಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮಕ್ಕಳನ್ನ ಮಾನಸಿಕವಾಗಿ ನಾವು ಈ ಕಾರ್ಯಕ್ರಮಕ್ಕೆ ಸಿದ್ಧಗೊಳಿಸಿದ್ವಿ.
ಇದು ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವದಲ್ಲಿ ಕಂಡುಕೊಂಡಂಥ ಅನುಭವಗಳು. ವಿದ್ಯಾರ್ಥಿಗಳು ಈ ಐದು ಹಳ್ಳಿಗಳಲ್ಲಿದ್ದು ಐದು ತಂಡಗಳಾಗಿದ್ದು ರೈತರ ಜೊತೆ ಸಂವಹನವನ್ನು ಮಾಡಿ ಮತ್ತು ಭಾಳ ಮುಖ್ಯವಾಗಿ ಕೃಷಿ ಬಗ್ಗೆ ಮತ್ತು ಆಧುನಿಕ ಕೃಷಿ ಪದ್ಧತಿಗಳ ಬಗ್ಗೆ ರೈತರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ ಮತ್ತು ಸಾರ್ವಜನಿಕರಿಂದ ಶ್ಲಾಘನೆಗೂ ಸಹ ಪಾತ್ರರಾಗಿದ್ದಾರೆ. ಈ ಮೂಲಕ ಕೆಳದಿ Shivappa Nayaka ಕೃಷಿ ಮತ್ತು ಗ್ರಾ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಈ ಮಲೆನಾಡಿನಲ್ಲಿ ಹೊಸದೊಂದು ಛಾಪ್ ಮೂಡಿಸಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ Honnadi Chandrashekhar, Kannada medium twenty four seven.